ನಮಸ್ಕಾರ, ನಾನು ನಿಮ್ಮ Kannadiga Bharamu. ಇದು ಒಂದು Karnataka Alert News YouTube ಚಾನಲ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಏನು ನಮ್ಮ ಒಂದು ಕರ್ನಾಟಕದ ಕಿರೀಟ ಅಂತ ಹೆಸರುವಾಸಿಯಾಗಿರುವಂಥ ನಮ್ಮ ಒಂದು ಬೀದರ್ ಜಿಲ್ಲೆಯಲ್ಲಿ ಒಂದು ನಡೆಯಬಾರದಂಥ ಒಂದು ದೊಡ್ಡ ಘಟನೆ ನಡೆದು ಹೋಗ್ಬಿಟ್ಟಿದೆ. ಅಲ್ಲಿ ಆ ಒಂದು SBI ಬ್ಯಾಂಕ್ನ ಏನು ಒಂದು ATMನಲ್ಲಿ ದುಡ್ಡು ತುಂಬಕ್ಕೆ ಹೋಗ್ತಿರುವಂಥ ಒಂದು ಏನು ತುಂಬಕ್ಕೆ ಹೋಗ್ತಾರಲ್ಲ, ಆ ಒಂದು ಇದರಲ್ಲಿ 93 ಲಕ್ಷ ರೂಪಾಯಿ ಇತ್ತಂತ. ಆ ಒಂದು 93 ಲಕ್ಷ ರೂಪಾಯಿನ ಒಂದಿಬ್ಬರು ದುಷ್ಕರ್ಮಿಗಳು ಆ ಒಂದು 93 ಲಕ್ಷ ರೂಪಾಯಿಯನ್ನು ತೊಗೊಂಡು ಹೋಗಿದಾರಂತೆ. ಬುಲೆಟ್ ಇದನ್ನ ಮಾಡ್ಕೊಂಡು ಬುಲೆಟ್ ಅವರಿಗೆ ಅಂದರೆ ಅವ್ರಿಗೆ ಏನೋ ಒಂದು ಸಿಬ್ಬಂದಿ ಮೇಲೆ ಬುಲೆಟ್ ಹಾರಿಸಿ 93 ಲಕ್ಷ ರೂಪಾಯಿ ತೊಗೊಂಡು ಹೋಗ್ಯಾರಂತ. 93 ಲಕ್ಷ ರೂಪಾಯಿ ಅಂದರೆ ಅದನ್ನು ಸಾಮಾನ್ಯವಾದದಲ್ಲ. ಅದನ್ನ ಹೆಂಗೆ ತೊಗೊಂಡು ಹೋದ್ರು, ಯಾರು ಯಾರು ತೊಗೊಂಡು ಹೋದ್ರು ಅನ್ನೋದನ್ನ ಎಲ್ಲವನ್ನು, ಅದು ಎಲ್ಲಿ ಆಗಿರುವಂಥ ಘಟನೆ ಹೇಗೆ ಆಯಿತು ಅನ್ನೋದನ್ನ ಎಲ್ಲವನ್ನು ವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಹೊಸಬರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಈ ಒಂದು ಘಟನೆ ಏನು ನಮ್ಮ ಒಂದು ಕರ್ನಾಟಕ ಕಿರೀಟ ಅಂತೀವಲ್ಲ, ಬೀದರ್ ಜಿಲ್ಲೆಯಲ್ಲಿ, ಆ ಒಂದು ಬೀದರ್ ಜಿಲ್ಲೆಯ ಶಿವಾಜಿನಗರ ಅನ್ನುವಂಥ ಒಂದು ಸ್ಥಳದಲ್ಲಿ, ಅಂದರೆ DCC ಅದು ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಇದೆಯಲ್ಲ, ಆ ಒಂದು ಕಚೇರಿಗಳ ಹತ್ತಿರ ಒಂದು ನಡೆದಂಥ ಒಂದು ಘಟನೆ. ಇದೇನು SBI ಬ್ಯಾಂಕ್ನವರು ಅಂದರೆ ಏನು ATMಗಳು ಇರ್ತಾವಲ್ಲ, ಆ ಒಂದು ATMಗಳು ಇರುವಂಥ ಇದ್ರೊಳಗೆ ಇವರು ದುಡ್ಡನ್ನ ತುಂಬಕ್ಕೆ ಹೋಗ್ತಾರಲ್ಲ, ಅವಾಗ ಅಂದರೆ ಈ ಒಂದು ಗಾಡಿ ಬರುತ್ತೆ, ಆ ಗಾಡಿಯಲ್ಲಿ ಎಲ್ಲ ಫುಲ್ಲು ಸುತ್ತಮುತ್ತ ಎಲ್ಲ ಸುತ್ತು ಇದನ್ನ ತಂತಿನ ಇದನ್ನ ಮಾಡಿರ್ತಾರೆ. ಆ ಒಂದು ಗಾಡಿ ಒಳಗಡೆ ಆ ಒಂದು ಅದೇನು CMC ಗಾಡಿ ಅನ್ನುವಂಥ ಅದಕ್ಕೆ ಆ ಒಂದು ಗಾಡಿ ಒಳಗಡೆ ಇವರೇನು ಏನು SBI ಬ್ಯಾಂಕ್ನ ಸಿಬ್ಬಂದಿಗಳು 93 ಲಕ್ಷ ರೂಪಾಯಿನ ಅದರಲ್ಲಿ ತುಂಬಿಕೊಂಡು ಆ ATMಗಳು ಇರ್ತಾವಲ್ಲ, ಆ ATMಗಳಲ್ಲಿ ದುಡ್ಡನ್ನ ಹಾಕಕ್ಕಂತ ಹೋಗಿರ್ತಾರೆ. ಆ ಒಂದು ಹಾಕಕ್ಕಂತ ಹೋಗ್ತಿರುವಂಥ ಸಂದರ್ಭದಲ್ಲಿ ಹೋಗಿ ಅದೇನೋ ಅವರು ಒಂದು ಡೋರ್ನ ಓಪನ್ ಮಾಡಿ ಏನೋ ಒಂದು ಟ್ರಕ್ನ ತೊಗೊಂಡು ತಳಗಡೆ ಇಳಿಸುವಂಥ ಸಂದರ್ಭದಲ್ಲಿ ಇಬ್ಬರು ದುಷ್ಕರ್ಮಿಗಳು ಬೈಕ್ ಮೇಲೆ ಇದರಲ್ಲಿ ಸಿಬ್ಬಂದಿಗಳ ಮೇಲೆ, ಅಂದರೆ ಇಬ್ಬರು ಇರ್ತಾರೆ ಅವರು, ಇಬ್ಬರಿಗೂ ಬುಲೆಟ್ ಅಂದರೆ 6ರಿಂದ 7 ಬುಲೆಟ್ಗಳನ್ನ ಅವ್ರ ಮೇಲೆ ಇದನ್ನು ಮಾಡಿದ್ದಾರೆ, ಹಾರಿಸಿದ್ದಾರೆ. ಹಾಗಾಗಿ ಅದರಲ್ಲಿ ಬೆಳಿಗ್ಗೆ ಒಬ್ಬ ಸಿಬ್ಬಂದಿ ಅದರಲ್ಲಿ ಡೆತ್ ಆದರು. ಅದೇ ರೀತಿಯಾಗಿ ಏನು ಮತ್ತೆ ಅದಾದ ನಂತರ ಇನ್ನೊಬ್ಬ ಸಿಬ್ಬಂದಿನ ಆಸ್ಪತ್ರೆಗೆ ದಾಖಲು ಮಾಡಿದಾಗ ದುರಾದೃಷ್ಟ ಮಧ್ಯಾಹ್ನ ಅವರು ವಿಧಿವಶರಾದರು, ಸತ್ತರು. ಹಾಗಾಗಿ ಆ ಒಂದು ಘಟನೆಯನ್ನು ನೋಡಿದರೆ ಹೆಂಗೆ ಅನಿಸ್ಬಿಡುತ್ತೆ ಅಂತಂದರೆ, ನಮ್ಮ ಜನಕ್ಕೆ ಕಾನೂನು ಒಂದು ಮೇಲೆ ಗೌರವ ಅಥವಾ ಅದರ ಭಯ ಭಕ್ತಿ ಅನ್ನೋದು ಏನು ಇಲ್ವೇನೋ ಏನೋ ಅಂತ ಅನಿಸ್ಬಿಡ್ತೈತಿ. ಯಾಕಂದರೆ ಈ ಒಂದು ಘಟನೆ ನಡೀಲಿಕ್ಕೆ ಹೆಂಗಾಯ್ತು ಅನ್ನೋದನ್ನ ಹೇಳಕ್ಕೆ ಒಂಥರ ಭಯ ಆಗ್ಬಿಡ್ತೈತಿ. ಯಾಕಂದ್ರೆ ಅಷ್ಟೊಂದು ಏನು ಆಗಿರುವಂಥ ಘಟನೆ ಅದು 93 ಲಕ್ಷ ರೂಪಾಯಿ ಹಣ. ಅವ್ನು 93 ಲಕ್ಷ ರೂಪಾಯಿ ಹಣನ ಅವ್ರ ಮೇಲೆ ಏನು ಗನ್ ಹಾಕಿಸಿರ್ತಾರಲ್ಲ, ಹಾಕಿಸಿದಾಗ ಅದೊಂದು ಟ್ರಕ್ನ ತೊಗೊಂಡು ಬಂದು ಆ ಬೈಕ್ಗಳ ಮೇಲೆ ಇರ್ತಾರಲ್ಲ ಅವ್ರಿಬ್ರು ದುಷ್ಕರ್ಮಿಗಳು, ಆ ಒಂದು ಬೈಕ್ ಮೇಲೆ ತೊಗೊಂಡು ಬಂದು ಆ ಒಂದು ಇಟ್ಕೊಳಕ್ ಹೋಗ್ತಾರೆ. ಅಲ್ಲಿಂದ ತೊಗೊಂಡು ಬಂದು ಇಟ್ಕೊಳಕ್ ಹೋಗ್ತಿರೋ ಸಂದರ್ಭದಲ್ಲಿ ಹಿಂಗೆ ಎತ್ತಕ್ಕೆ ಹೋಗ್ತಾನೆ. ಆ ಒಂದು ಟ್ರಂಕ್ ಎತ್ತಾವಲ್ಲ, ಅದು ಎತ್ತಲ್ಲ ಅವನ ಹೊತ್ತಿಗೆ. ಅದನ್ನ ವಿಡಿಯೋನ ಎಂಡಲ್ಲಿ ಹಾಕಿರ್ತೀನಿ, ಅಲ್ಲೆಲ್ಲಿ ಮಿಡಲು ಹಾಕಿರ್ತೀನಿ, ನೋಡ್ಕೊಡ್ರಿ. ಆ ಒಂದು ಏನು ಟ್ರಕ್ನ ಎತ್ತಕ್ಕೆ ಹೋಗ್ತಾನೆ, ಆ ಟ್ರಂಕ್ ಎತ್ತಲ್ಲ. ಅದೇ ರೀತಿ ಆ ಮುಂದೆ ಇರುವಂಥ ಬೈಕ್ನ ಡ್ರೈವರ್ ಕೂಡ ಎತ್ತಕ್ಕೆ ಹೋಗ್ತಾನೆ, ಅದಾಗಲ್ಲ. ಅವಾಗ ಆ ಟ್ರಂಕ್ ಹುಚ್ಚಿ ಬಿಡ್ತತಿ. ಹುಚ್ಚಿದಾಗ ಕೆಲವಷ್ಟು ದುಡ್ಡುಗಳೆಲ್ಲ ಕೆಳಗಡೆ ಬೀಳ್ತಾವು. ಆ ದುಡ್ಡುಗಳು ಮತ್ತಿನ್ನ ಸಿಕ್ಕಿದ್ದು ಸಿಗಂಗಿಲ್ಲ ಅಂತ ಅನ್ಕೊಂಡು ಅವ್ರ ಹತ್ರ ಎಷ್ಟು ಎಲ್ಲಿ ಇದರಲ್ಲಿ ಇರ್ತಾವ ನೋಡು, ಅದರಲ್ಲಿ ಅದನ್ನೇ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ಬಿಡ್ತಾರೆ. ಅಂದರೆ ಹತ್ತತ್ರ ಅಲ್ಲಿ ಒಂದು ಏನಿಲ್ಲ ಅಂದ್ರೂ ಒಂದು 5-6 ಲಕ್ಷ ರೂಪಾಯಿ ಬಿದ್ದಿರ್ಬೋದು. ಉಳ್ಕೆದೆಲ್ಲ ದುಡ್ಡನ್ನು ಅವರು ಒಂದು ದುಷ್ಕರ್ಮಿಗಳು ತೊಗೊಂಡು ಹೋಗ್ಬಿಡ್ತಾರೆ. ಈ ಏನಿಲ್ಲ 1 ಕೋಟಿಗೆ ಇನ್ನೊಂದು 7 ಲಕ್ಷ ಹಾಕಿದ್ರೆ 1 ಕೋಟಿ ರೂಪಾಯಿ, 1 ಕೋಟಿ ರೂಪಾಯಿ, 93 ಲಕ್ಷ ರೂಪಾಯಿ ಒಳಗೆ ಅಷ್ಟು ದುಡ್ಡನ್ನು ಹೆಂಗಾರ ಇವ್ರು ಹೆಂಗಾರ ಮೈಂಡ್ ಸೆಟ್ ಒಳಗೆ ಬಂದಿರ್ಬೋದು. ಇದಕ್ಕಿಂತ ಮುಂಚಿತವಾಗಿ ಇವರು ಇನ್ನೊಂದು ನೋಡಿದೆ ನಾನು, ಇವರು ಯಾವುದೋ ಒಂದು ಲಾಡ್ಜಲ್ಲಿ ವಸ್ತಿ ಇದ್ರಂತೆ ರಾತ್ರಿ. ಮತ್ತು ಆ ಲಾಡ್ಜನ್ನೇ ಇವರು ಆ ಲಾಡ್ಜನ್ನ ಇದನ್ನ ಮಾಡ್ಬೇಕಂತ ಅನ್ಕೊಂಡಿದ್ರಂತ. ಅಂದ್ರೆ ಆ ಲಾಡ್ಜ್ನಲ್ಲಿ ಏನಿರ್ತೈತಲ್ಲ ದುಡ್ಡು, ಅದನ್ನ ಕದಿಬೇಕಂತ ವಿಚಾರ ಮಾಡಿದ್ರಂತ ಇವರು. ಒಂದು ನೋಡ್ತಾ ಇದ್ದೀವಿ ಇದ್ರೊಳಗೆ, ಅಲ್ಲಿ ಆ ಒಂದು ಲಾಡ್ಜಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು CCTV ಒಳಗೆ ಫೋಟೋಗಳು ನೋಡ್ತಾ ಇದ್ದೀವಿ. ಇವರೆಲ್ಲ ಪಿಂಕ್ ಕಲರ್ ಡ್ರೆಸ್ ಹಾಕಿದ್ರು, ಇಬ್ರು ಟೋಪಿಗೆ ಹಾಕಿದ್ದಾರೆ. ಇವರು ಮುಂಚಿತವಾಗಿ ಒಂದು ಲಾಡ್ಜ್ನ ವಸ್ತಿನೂ ಅಲ್ಲಿನೂ ಇದ್ದಾರೆ, ಒಂದು ಲಾಡ್ಜಲ್ಲಿ ಇದ್ದಾರೆ. ಅದನ್ನೇ ಅವರು ಇದನ್ನು ಲೂಟಿ ಮಾಡ್ಬೇಕಂತ ಅನ್ಕೊಂಡಾರೆ. ಬಟ್ ಅದು ಏನಾಗಿದೆ ಅವ್ರಿಗೆ ಗೊತ್ತಿಲ್ಲ. ಅದು ಆದ್ಮೇಲೆ ಈ ಒಂದು SBIದು ಇದನ್ನ ಹೊಡಿಬೇಕು ಅನ್ಕೊಂಡು ತಗೊಂಡು ಆ ಒಂದು ಇದನ್ನ ಟ್ರಕ್ನ ತಗೊಂಡು ಹೋಗ್ತಾರೆ. ಇವರು ಮೂಲತಃ ಎಲ್ಲಿಯವರು ಅಂತ ಅನ್ನೋದನ್ನ ಇನ್ನೂ ಗೊತ್ತಾಗಿಲ್ಲ. ಯಾಕಂದ್ರೆ ಮೂಲತಃ ಇವರು ಎಲ್ಲಿ ಇದನ್ನೆಲ್ಲ ಕಾನೂನು ತನಿಖೆ ಬಹಳ ವಿಸ್ತಾರವಾಗಿ ಇದು ಮಾಡಬೇಕು. ಯಾಕಂದ್ರೆ ಅಷ್ಟು ಸುಲಭ ಮಾತಲ್ಲ. ಇವರು ಮೂಲತಃ ಎಲ್ಲಿಯವರು ಅನ್ನೋದನ್ನ ಈ ಒಂದು ಪೊಲೀಸರು ತನಿಖೆ ಮಾಡಬೇಕು. ಮತ್ತೆ ಇವರು ಹೊರ ರಾಜ್ಯದವರಾದ್ರ ಒಂದು ಯಾವ್ದಾದ್ರು ದೊಡ್ಡ ಇದ್ರೊಳಗೆ ಬರಬೇಕು. ಬೈಕ್ ಒಳಗೆ ಬರೋದಂದ್ರೆ ಅಷ್ಟು ಸುಲಭವಾದ ಮಾತಲ್ಲ ಅದು. ಯಾಕಂದ್ರೆ ಒಂದು ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಬರ್ತಾರ ಅಂತಂದ್ರೆ ಒಂದು ಬೈಕಲ್ಲಿ ಬರೋದು ಆಗಲ್ಲ ಅನ್ಸುತ್ತೆ ನನ್ನ ಮಟ್ಟಿಗೆ. ಯಾಕಂದ್ರೆ ಒಂದು ಏನೋ ಅಷ್ಟೆಲ್ಲ ದುಡ್ಡು ಒಯ್ತಿರ್ತಾರೆ ಅಂತಂದ್ರೆ ಒಂದು ಕಾರ್ ಗಾಡಿಯಾರ ತೊಗೊಂಡು ಬರಲೇಬೇಕಾಗಿರುತ್ತೆ. ಬಟ್ ಅಲ್ಲೆಲ್ಲ ನೋಡಿರ್ತಾರೆ, ಯಾಕಂದ್ರೆ ಒಂದು CCTV ಫುಟೇಜ್ಗಳು ಇದ್ದೇ ಇರ್ತವೆ. ಅವ್ರನ್ನ ಆದಷ್ಟು ಬೇಗ ಜಲ್ದಿನೇ ಹಿಡಿತಾರೆ, ಆ ಮಾತು ಬೇರೆ. ಇವ್ರನ್ನ ತನಿಖೆ ಮಾಡ್ಬೇಕಾದ್ರೆ ಮತ್ತೆ ಇನ್ನೊಂದು, ಇವ್ರಿಗೆ ಬುಲೆಟ್ಗಳನ್ನ ಯಾರು ಕೊಟ್ಟರು?
ಹೆಂಗೆ ಬಂದು ಇವ್ರಿಗೆ ಬುಲೆಟ್ ಅನ್ನೋದನ್ನ ತನಿಖೆ ಮಾಡಬೇಕು. ಯಾಕಂದ್ರೆ ಒಂದು ಇದ್ರ ಹಿಂದೆ ಈ ಬುಲೆಟನ್ನ ಮತ್ತು ಇಂಥವೆಲ್ಲ ಈ ಬುಲೆಟ್ಗಳನ್ನ ಈ ರೀತಿ ತೊಗೊಂಡು ಈ ರೀತಿ ಹಾರಿಸ್ತಾರಂತಂದ್ರೆ ಇದರಿಂದ ಏನಾದ್ರು ಕೈವಾಡ ಇದೆಯಾ ಅನ್ನೋದನ್ನು ತನಿಖೆ ಮಾಡಬೇಕು. ಯಾಕಂದ್ರೆ ಆ ಬುಲೆಟನ್ನು ಯಾರು ತಯಾರ್ಸಕತ್ತಾರ, ಹೆಂಗೈತಿ, ಅದನ್ನ ಯಾರು ನಿಮ್ಗೆ ಎಲ್ಲಿ ಬಂತು, ನಿಮ್ಗೆ ಯಾರು ಕೊಟ್ಟರು, ಯಾವಾಗ ಕೊಟ್ಟರು, ಯಾಕೆ ಕೊಟ್ಟರು, ಅಥವಾ ನಿಮ್ಮಿಂದ ಏನಾದರೂ ಕೈವಾಡ ಇದೆಯಾ, ಅದೆಲ್ಲವನ್ನು ಇವರು ತನಿಖೆ ನಡೆಸಬೇಕಾಗುತ್ತೆ. ಯಾಕಂದ್ರೆ ಇಲ್ಲಾಂದ್ರೆ ಬುಲೆಟ್ಗಳು ಎಲ್ಲಿಂದ ತಯಾರಾಗ್ತಾವೆ ಅನ್ನೋದು ಇದಾಗ್ತದೆ. ಯಾಕಂದ್ರೆ ಅಷ್ಟು ಆ ಬುಲೆಟ್ಗಳನ್ನ 7 ಬುಲೆಟ್ 6-7 ಬುಲೆಟ್ ಅವ್ರ ಮೇಲೆ ಹಾರಿಸಿದ್ದಾರೆ. ಅವು ಇದರಲ್ಲಿ ಒಬ್ಬ ವ್ಯಕ್ತಿನ ಇದಾಗ್ಯಾನ, ಡೆತ್ ಕಲಸ ಆಗ್ಯಾನ, ಸತ್ತ ಹೋಗ್ಯಾನ. ಮತ್ತು ಇನ್ನೊಬ್ಬ ವ್ಯಕ್ತಿನ ಇದಕ್ಕೆ ಮಧ್ಯಾಹ್ನ ಹಾಸ್ಪಿಟ್ಲಿಗೆ ಹೋಯ್ತಿದ್ರು, ಮಧ್ಯಾಹ್ನ ಹೊತ್ತಿಗೆ ಡೆತ್ ಆಗ್ಯಾನ. ಇದಿಷ್ಟೆಲ್ಲ ತನಿಖೆ ಆಗಬೇಕು. ಇದರಲ್ಲಿ SBI ಹೊಡೆದವ್ರದ್ದು ಕೆಲವಷ್ಟು ತಪ್ಪುಗಳದಾವು. ಯಾಕಂದ್ರೆ ಏನು ಆ ಒಂದು ಗಾಡಿ ಒಳಗಡೆ ಒಬ್ಬ ಬುಲೆಟ್ ಮ್ಯಾನ್ ಬುಲೆಟ್ ಇವ್ರನ್ನ ಕಳ್ಸಬೇಕಾಗ್ತದೆ ಗನ್ಮ್ಯಾನ್ನ. ಆದ್ರೆ ಇವರು ಆ ಒಂದು ಗಾಡಿ ಒಳಗಡೆ ಗನ್ಮ್ಯಾನ್ ಕಳ್ಸೇ ಇಲ್ಲ. ಅವರಿಬ್ರು ದುಡ್ಡನ್ನ ಇದನ್ನ ಹಾಕೋರು ಇರ್ತಾರಲ್ಲ, ಅವರಿಬ್ರು ಇದಾರೆ ಅಷ್ಟೇ. ಇವರು ಗನ್ಮ್ಯಾನನ್ನ ಕಳ್ಸೇ ಇಲ್ಲ. ಅದರಲ್ಲಿ ಮೊದಲನೇ ತಪ್ಪು ಇವ್ರದ್ದಾಗುತ್ತೆ. ಯಾಕಂದ್ರೆ ಒಂದು ಅಷ್ಟೆಲ್ಲ ದುಡ್ಡು ಕಳಿಸ್ತಾರಂತಂದ್ಮೇಲೆ ಒಬ್ಬ ಗನ್ಮ್ಯಾನ್ ಕಳಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ಪ್ರತಿ ಕಳಿಸ್ಲೇಬೇಕು. ಆ ಒಂದು ಗನ್ಮ್ಯಾನ್ ಇವ್ರು ಕಳಿಸೇ ಇಲ್ಲ. ಅಷ್ಟು ದುಡ್ಡನ್ನ ಇಬ್ರ ಕಡೆ ಹೆಂಗೆ ಒಯ್ಯಕ್ಕೆ ಬಿಟ್ರು ಇವರು? ಮೊದಲನೇ ತಪ್ಪು ಇವ್ರ ಮೇಲೆ ಹೋಗುತ್ತೆ, ಬ್ಯಾಂಕ್ನವ್ರ ಮೇಲೆ. ಯಾಕಂದ್ರೆ ಇಬ್ರು ಅಮಾಯಕರ ಜೀವನ ತಗೊಂಡ್ಬಿಟ್ರು ಅನ್ಸುತ್ತೆ. ಯಾಕಂದ್ರೆ ಅವು ಗನ್ಮ್ಯಾನ್ ಇದ್ರು ಅಂತಂದ್ರೆ ಅವ್ರ ಹತ್ರ ಒಂದು ಬುಲೆಟ್ ಐತೆ, ಅವ್ರ ಹತ್ರ ಒಂದು ಗನ್ ಐತೆ ಅನ್ನೋದು ಒಂದು ಭಯ ಆದ್ರೂ ಅವ್ರಿಗೆ ಇರ್ತಿತ್ತೇನೋ ಅಂತ ನನಗೆ ಅನಿಸ್ತು. ಯಾಕಂದ್ರೆ ಕಳಿಸ್ಬೇಕಾಗಿತ್ತು ಇವ್ರು, ಅವು ಆದ್ರೂ ಕಳಿಸೇ ಇಲ್ಲ. ಅಷ್ಟೊಂದು ದುಡ್ಡನ್ನ ಅವರಿಬ್ಬರೇ ಹೆಂಗೆ ತೊಗೊಂಡು ಹೋಗ್ತಾರೆ ಅನ್ನೋದು ಇವ್ರಿಗೆ ಹೆಂಗೆ ತಲೆಗೆ ಹೋಗಿತ್ತು ಗೊತ್ತಿಲ್ಲ. ಗನ್ಮ್ಯಾನ ಕಳ್ಸಿದ್ರೆ ಅವರಿಬ್ರು ಅಮಾಯಕರ ಜೀವ ಉಳಿತಿತ್ತೇನೋ ಅಂತ ನನಗೆ ಅನಿಸ್ತು. ಈ ಹೆಂಗಂದ್ರೆ ಕೆಲವಷ್ಟು ಈ ಘಟನೆಗಳು ನೋಡ್ತಾ ಇದ್ರೆ ಭಯ ಅನ್ನೋದೇ ಇಲ್ಲ ಕೆಲವೊಂದು ಜನಕ್ಕೆ, ಈ ಕಾನೂನು ಭಯ ಅನ್ನೋದೇ ಇಲ್ಲ. ಮತ್ತು ಬದಲಾವಣೆ ಭಾಳ ಆಗ್ತಾಯಿದೆ. ಎಂತೆಂಥವು ಆಗ್ತಾಯಿದೆ, ಎಂತೆಂಥವು ಬದಲಾವಣೆ ಆಗ್ತಾವೆ. ನಾವು ಎಂತೆಂಥವು ಬದಲಾವಣೆ ಮಾಡ್ಬೇಕಂದ್ರೆ ಇವು ಎಂತೆಂಥವು ಬದಲಾವಣೆಗಳಾಗ್ತಾ ಹೋಗ್ತಾವೆ. ಇವರಿಗೆ ಏನು ಇದನ್ನ ಮಾತ್ರ ಭಾಳ ವಿಸ್ತಾರವಾಗಿ ತನಿಖೆ ನಡೆಸ್ಬೇಕು. ಮತ್ತು ಇವ್ರನ್ನ ಕೊಲೆ ಮಾಡ್ರಂತ ಇವ್ರನ್ನ ಕೊಲೆ ಮಾಡಿಬಿಟ್ರೆ ಮುಗಿದ ಹೋಯ್ತು, ಕೇಸ ಮುಗಿದೋಗುತ್ತೆ. ಮತ್ತು ಹಿಂದಿನ ಹಿನ್ನೆಲೆ ಅನ್ನೋದು ಏನೂ ಗೊತ್ತಾಗಂಗಿಲ್ಲ. ಭಾಳ ವಿಸ್ತಾರವಾಗಿ ಇವ್ರನ್ನ ತನಿಖೆ ನಡೆಸಿದ್ರೆ ಅದ್ರ ಹಿಂದೆ ಯಾರ್ಯಾರು ಅದಾರ, ಏನೈತಿ ಅನ್ನೋದನ್ನ ಎಲ್ಲವೂ ಗೊತ್ತಾಗ್ಬೋದೇನೋ, ಗೊತ್ತಾಗೇ ಆಗುತ್ತೆ. ಯಾಕಂದ್ರೆ ವಿಚಾರ ಮಾಡಿದ್ರೆ ಎಲ್ಲ ಗೊತ್ತಾಗೇ ಆಗುತ್ತೆ. ಒಂದು ಬೀದರ್ ಜಿಲ್ಲೆಯೊಳಗೆ ಏನು ಈ ಬೀದರ್ ಜಿಲ್ಲೆಯ ಶಾಸಕರವರು ಇವರು Ishwar kandre ಅವರು, ಅವ್ರ ಮಗ ಸಂಸದರು, ಇದನ್ನ ಎಲ್ಲ ಚಂದಾಗಿ ಹೆಂಗೆ ತನಿಖೆ ನಡೆಸ್ತಾರೆ ಅನ್ನೋದನ್ನ ನಾವು ಇದು ನೋಡಬೇಕು. ಯಾಕಂದ್ರೆ ಇದು ಏನೇನು ಐತಿ ಏನೇನು ಎಲ್ಲವನ್ನು ಒಳ್ಳೆ ನೀವು ತನಿಖೆ ಮಾಡಿ ಅದಂತರ ಎಲ್ಲ ಕರ್ನಾಟಕಕ್ಕೆ ನೀವು ತಿಳಿಸ್ಬೇಕು. ಯಾಕಂದ್ರೆ ಅಷ್ಟು ಒಂದು ದೊಡ್ಡ ಘಟನೆ ನಡೆದೋಗಿದೆ ಅಂದ್ರೆ ಅಲ್ಲಿ ಒಳಗೊಳಗೆ ಏನೋ ಮಾಡಿ ಅಥವಾ ಅಷ್ಟೇ ತೋರಿಸೋದಲ್ಲ, ಇಡೀ ಕರ್ನಾಟಕಕ್ಕೆ ನೀವು ತೋರಿಸಿದ್ರೆ ಅದರಿಂದ ಒಂದು ಏನೋ ಒಂದು ಜನಕ್ಕೆ ಭಯ ಅನ್ನೋದರ ಒಂದು ಉಳಿತೈತೆ ಅನ್ನುವಂಥ ಒಂದು ಉದ್ದೇಶ ಅಷ್ಟೇ ತೋರಿಸ್ಲೇಬೇಕು. ಯಾಕಂದ್ರೆ ಅಂಥ ಒಂದು ದೊಡ್ಡ ಕೃತ್ಯ ಆಗಿರೋದು ನಿಜಕ್ಕೂ ಒಂದು ಬೇಜಾರದ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಇಂಥದ್ದೆಲ್ಲ ಇದೇನು ಯಾವ ಯಾವ ನಾಡು ಯಾವ ದೇಶ ಅನ್ನೋದನ್ನ ಇದಾಗ ಹೋಗೋದು ನಮ್ಗೆ. ಯಾಕಂದ್ರೆ ಇಷ್ಟೆಲ್ಲ ಏನು ಮತ್ತೆ ಏನು ರಾಜ್ಯದಲ್ಲಿ ಪಕ್ಷಗಳು ಬದಲಾಗಿದಾವೋ ಅಥವಾ ಈ ಜನಗಳ ಬದಲಾಗಿದಾರೋ, ಪಕ್ಷಗಳು ಬದಲಾಗ್ಯಾವ ಅಂತ ಈ ರೀತಿ ಮಾಡಾಕ್ತಾರೋ ಅಥವಾ ಏನು ಅನ್ನೋದನ್ನು ಏನೂ ಗೊತ್ತಾಗವಲ್ದು. 93 ಲಕ್ಷ ರೂಪಾಯಿ ಅಂದ್ರೆ ಏನು ಸುಲಭದ ಮಾತಲ್ಲ. ಅಷ್ಟು ದುಡ್ಡನ್ನು ಹೆಂಗೆ ಇವ್ರ ತಲೆಗಾರ ಹೆಂಗೆ ಬಂದಿರ್ಬೋದು ಅಂತ ಭಾಳ ಇದನ್ನ ವಿಚಾರಣೆ ತೊಗೊಂಡು ಒಳ್ಳೆ ತನಿಖೆಯಿಂದ ನಡೆಸಿದ್ರೆ ಇದರ ಸತ್ಯ ಬಣ್ಣ ಎಲ್ಲ ಬಯಲಾಗ್ಬೋದು ಅಂತ ಅನಿಸ್ತದೆ. ಏನು ಮಾಡೋಕ್ಕಾಗಲ್ಲ, ಇಂಥ ಘಟನೆಗಳು ನಡಿಬಾರ್ದು, ಇನ್ನು ಮುಂದೆ ಆಗಬಾರ್ದು ಅಂತಂದರೆ ಭಯವನ್ನು ಇದೆಲ್ಲ ಚೆಂದಾಗಿ ತನಿಖೆಯನ್ನು ನಡೆಸಿದರೆ ಇದರ ಒಂದು ಹಿನ್ನೆಲೆ ಏನು ಅನ್ನೋದ್ರೆ ಎಲ್ಲವನ್ನು ಗೊತ್ತಾಗುತ್ತಾ. ಆವಾಗ ಅದೆಲ್ಲ ಹಿನ್ನೆಲೆ ಏನಾಗಿದ್ದನ್ನ ನಮ್ಮ ಜನಕ್ಕೆ ತಿಳಿಸಿದ್ರೆ ಇನ್ನಷ್ಟು ಅವರಿಗೆ ಭಯ ಭಕ್ತಿ ಅನ್ನೋದು ಹುಟ್ಟುತ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.
ಬ್ರೇಕಿಂಗ್ ಮಾಡಿದ್ರೆ ನಾಲ್ಕು ಲೈನ್. ಹಾ.
SBI ಸಿಬ್ಬಂದಿ ಮೇಲೆ ಏನನ್ನ?
ಆ ವ್ಯಾನ್ ಸಿಬ್ಬಂದಿ ಸರ್. ಅದು ಬರ್ದಿದೆ ನೋಡ್ರಿ, ಅದ್ರ ಸಿಬ್ಬಂದಿ.